ಇಂದು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು Nanjanagudu ತಾಲೂಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗಾರಿಪುರ, ಶ್ರೀನಗರ, ಬಸವಟ್ಟಿಗೆ, ನೇರಳೆ, ಗಟ್ಟವಾಡಿ, ಬಸವರಾಜಪುರ ಗ್ರಾಮಗಳಲ್ಲಿ ನೂತನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಮತ್ತು ಹಡತಲೆ ಗ್ರಾಮದಲ್ಲಿ ವಿಶ್ವಕರ್ಮ ಸಮುದಾಯ ಭವನ ಕಾಮಗಾರಿಗೆ ಅಂದಾಜು 20 ಲಕ್ಷ ರು ವೆಚ್ಚದಲ್ಲಿ ಮೊದಲನೇ ಹಂತದ 5 ಲಕ್ಷ ರು ಅನುದಾನ ಬಿಡುಗಡೆಯಾಗಿದ್ದು, ಆ ಗ್ರಾಮಗಳಿಗೆ ಇಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ವಿವಿಧ ಗ್ರಾಮಗಳಿಂದ ಒಟ್ಟು 7 ಕೋಟಿ 40 ಲಕ್ಷ ವೆಚ್ಚದಲ್ಲಿ 37 ಗ್ರಾಮಗಳಿಗೆ ಪ್ರತಿ ಗ್ರಾಮಕ್ಕೆ 20 ಲಕ್ಷ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಕಾಮಗಾರಿಗಳಿಗೆ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ನಮ್ಮ ತಂದೆ ಯಾವ ರೀತಿ ನಿಮ್ಮಗಳಿಗೆ ಕೆಲಸ ಕಾರ್ಯಗಳನ್ನು ಮಾಡಿ ಎಲ್ಲಾ ರೀತಿ ಸಹಕಾರ ಕೊಡುತ್ತಿದ್ದರೋ ಅದೇ ರೀತಿ ನಾನು ಕೂಡ ನಿಮಗೆ ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ದೊರೆಸ್ವಾಮಿ ನಾಯಕ, ವಕೀಲರಾದ ನಾಗರಾಜಯ್ಯ, ಕಾಂಗ್ರೆಸ್ ಪಕ್ಷದ ಯೂತ್ ಪ್ರೆಸಿಡೆಂಟ್ ಕರಳಾಪುರ ವಿಜಯ್, ಸೋಮು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಪ್ರತ್ಯೇಕವಾಗಿ ಸುಮಾರು 7 ಕೋಟಿ 40 ಲಕ್ಷ ರೂಪಾಯಿಗಳ ಅನುದಾನವನ್ನು ನಮಗೆ ಬಿಡುಗಡೆ ಮಾಡಿ ಇಲ್ಲೇ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಹಾಗೆ ಮುಂದುವರೆದ ಕಾಮಗಾರಿ ನಮಗೆ ಸಹಕಾರವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅದರಂತೆ ತಮ್ಮ ಗ್ರಾಮಕ್ಕೇ ಪ್ರತ್ಯೇಕವಾಗಿ ಸುಮಾರು 20 ಲಕ್ಷ ರೂಪಾಯಿಗಳನ್ನು ಅದಕ್ಕೆ ಮಂಜೂರನ್ನು ಮಾಡಿ ಇವತ್ತು ನಾವೆಲ್ಲರೂ ಸೇರಿ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಒಂದು ಒಳ್ಳೆ ಕಟ್ಟಡ ಇಲ್ಲಿ ನಿರ್ಮಾಣ ಆಗಲಿದೆ. ತಾವೆಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ನಿವೇಶನ ಚಿಕ್ಕದಾಗಿದ್ರೂ ಕೂಡ ತಾವು ಒಳ್ಳೆ ಕಾರ್ಯವನ್ನು ಮಾಡಿಕೊಳ್ಳಿಕ್ಕೆ ಇಲ್ಲಿ ಒಂದು ಅವಕಾಶ ಆಗ್ತಿದೆ. ಅದರಿಂದ ಇದರ ಸದುಪಯೋಗವನ್ನು ದಯಮಾಡಿ ಪಡ್ಕೊಳ್ಳಿ. ಉಳಿದಂತೆ ತಮ್ಮ ಮನವಿ ಕಳೆದ ಬಾರಿ ಕೂಡ ತಾವು ಕೊಟ್ಟಿದ್ರಿ, ದೊಡ್ಡಮ್ಮ ತಾಯಿ ದೇವಸ್ಥಾನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಕೇಳ್ಕೊಂಡಿದ್ದೀರಾ. ಈಗಾಗಲೇ ಮುಜರಾಯಿ ಇಲಾಖೆ ಕೂಡ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಬೇಕಾಗಿದೆ. ಜೊತೆಗೆ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗೋ ರಸ್ತೆ, ಅದನ್ನು ಕೂಡ ಅಲ್ಲಿ ವಿದ್ಯುತ್ ಸಂಪರ್ಕ ಕೊಡಿಸಿ ಅಂತ ತಾವು ಕೇಳಿದ್ದೀರಾ, ಅದನ್ನು ಕೂಡ ಮಾಡಿಕೊಡ್ತೇವೆ. ಈಗ ಅದು ತಾವು ಗ್ರಾಮ ಠಾಣೆ ಬರುತ್ತಾ, ರೆವೆನ್ಯೂನ ಅದಕ್ಕೂ ಕೂಡ ಅನುಕೂಲ ಮಾಡಿಕೊಡ್ಲಾಗ್ತದೆ. ಜೊತೆಗೆ ಕನಕ ಭವನ ನಿರ್ಮಾಣಕ್ಕೆ ಕಳೆದ ಬಾರಿ ತಾವು ಕೇಳ್ಕೊಂಡಿದ್ರಿ, ಅದನ್ನು ಕೂಡ ತಗೊಂಡಿದ್ದೇವೆ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿ ಈಗಾಗಲೇ ಕ್ಷೇತ್ರಾದ್ಯಂತ ಹಲವಾರು ಕಡೆ ಕನಕ ಭವನ ನಿರ್ಮಾಣಕ್ಕೆ ನಾವು ಅನುದಾನವನ್ನು ಮೀಸಲಿಟ್ಟಿದ್ದೇವೆ. ತಮ್ಮ ಗ್ರಾಮಕ್ಕೂ ಕೂಡ ಈಗ ಬಜೆಟ್ ಇದೆ, 7ನೇ ತಾರೀಕು ಬಜೆಟ್ ಇದೆ. ಅದಾಗಿದ್ದ ಬಳಿಕ ಇನ್ನೂ ಹೆಚ್ಚಿನ ಅನುದಾನವನ್ನು ನಮಗೆ ನೀಡಲಿದ್ದಾರೆ. ಅದರಲ್ಲಿ ಕೂಡ ನಿಮಗೆ ಕನಕ ಭವನವನ್ನು ನಿಮ್ಮ ಗ್ರಾಮಕ್ಕೆ ಪ್ರತ್ಯೇಕವಾಗಿ ನೀಡಿ ಅದನ್ನು ಕೂಡ ಹಂತ ಹಂತವಾಗಿ ಈಗಾಗಲೇ ಹೇಳಿದಂಥ ಹಂತ ಹಂತವಾಗಿ ಅದನ್ನು ನಿರ್ಮಾಣವನ್ನು ಮಾಡಿಕೊಡ್ತೇವೆ.
ಜೊತೆಗೆ ಇನ್ನು ಉಳಿದಂಥ ರಸ್ತೆಗಳೇನಿದೆ ಆ ರಸ್ತೆಗಳನ್ನು ಕೂಡ ವಿಶೇಷ ಅನುದಾನದಲ್ಲಿ ನಾವು ಕೈಗೆತ್ತಿಕೊಂಡು ನಿರ್ಮಾಣವನ್ನು ಮಾಡಿಕೊಡ್ತೇವೆ. ಬಸ್ ಸ್ಟ್ಯಾಂಡ್ ತಾವು ಕೇಳ್ತಾ ಇದ್ದೀರಾ, ಬಸ್ ಸ್ಟ್ಯಾಂಡು ನರೇಗಾದಲ್ಲೇ ಮಾಡ್ಬೋದು, ಲೆಕ್ಕದಲ್ಲಿ ನರೇಗಾದಲ್ಲೇ ಮಾಡ್ಬೋದು, ಆಯ್ತು, ನರೇಗಾದಲ್ಲಿ ಮಾಡ್ಬೋದು. ಅದನ್ನು ಕೂಡ ಈ ಅವ್ರ ಹತ್ರ ಮಾತನಾಡ್ತೇನೆ. ಇಲ್ಲ ಅಂತಂದರೆ ನಮ್ಮ ವಿಶೇಷ ಅನುದಾನ ಕೂಡ ಇದೆ, ಅದರಲ್ಲೂ ಕೂಡ ಕೈಗೆತ್ಕೊಬೋದು. ಉಳಿದಂತೆ ಈಗ ಆಟದ ಮೈದಾನ ಕೂಡ ಕೇಳ್ತಾ ಇದ್ದೀರಾ, ಜಾಗ ಐಡೆಂಟಿಫೈ ಮಾಡಬೇಕಾಗ್ತದೆ, ಅದನ್ನು ಕೂಡ ನರೇಗಾದಲ್ಲೇ ಅಭಿವೃದ್ಧಿ ಮಾಡ್ಬೋದು. ನರೇಗಾದಲ್ಲಿ ಕೈಗೆತ್ಕೊಂಡ್ರೆ ಇವ್ರ ಹತ್ರ ಮಾತನಾಡಿ ಆ್ಯಕ್ಷನ್ ಪ್ಲಾನ್ ಎಲ್ಲ ಅಪ್ರೂವ್ ಮಾಡಿಸ್ಕೊಟ್ಟು ನರೇಗಾದಲ್ಲೇ ಈ ಕೆಲಸಗಳಾಗ್ತದೆ. ಅದರಿಂದ ನಿಮ್ಮ ಗ್ರಾಮ, ನಮ್ಮ ತಂದೆಯವ್ರಿಗೆ ಮೊದಲನೇ ಬಾರಿ ಅವರು ಚುನಾವಣೆ ನಿಂತಾಗ ತಾವೆಲ್ಲರೂ ಕೂಡ ಸಂತೆಮರಳ್ಳಿ ವಿಧಾನಸಭಾ ಕ್ಷೇತ್ರದ ಭಾಗ ಆಗಿದ್ರಿ, ತಾವೆಲ್ಲರೂ ಕೂಡ ಅವ್ರಿಗೆ ಅವತ್ತಿನ ದಿವಸ ಆಶೀರ್ವಾದ ಮಾಡಿ ಅವರು ಆಗಿನ ದಿವಸ ಕೇವಲ ಒಂದೇ ಒಂದು ಮತಗಳ ಅಂತರದಿಂದ ಅವರು ಜಯಗೊಳಿಸೋದಕ್ಕೆ ತಮ್ಮೆಲ್ಲರ ಪಾತ್ರ ಹೆಚ್ಚಾಗಿತ್ತು. ಅದರಿಂದ ಸದಾಕಾಲ ನಾವು ನಮ್ಮ ಇಡೀ ಕುಟುಂಬ ನಿಮ್ಮೆಲ್ಲರ ಚಿರಋಣಿಯಾಗಿರ್ತೇವೆ, ಕೃತಜ್ಞರಾಗಿರ್ತೇವೆ. ನಿರಂತರವಾಗಿ ನಮ್ಮ ತಂದೆಯವರು ಯಾವ ರೀತಿ ನಿಮಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಿದ್ರು, ನಾವು ಕೂಡ ಅವರಂತೆ ಒಂದು ಪ್ರಾಮಾಣಿಕ ಸೇವೆಯನ್ನು ಮಾಡಲಿಕ್ಕೆ ನಾವು ಕೂಡ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಇವತ್ತು ಹಲವಾರು ಗ್ರಾಮಗಳಿದೆ, ಇನ್ನು ಶ್ರೀನಗರ, ಎಡತಲೆ ಮುಂದುವರೆದಂತೆ ಹಲವಾರು ಗ್ರಾಮಗಳು ಇದೆ. ಮುಖ್ಯವಾಗಿ ಇವತ್ತು ಎಡತಲೆ ಪಂಚಾಯತಿಲೇ ಮೇಜರ್ ಎಲ್ಲ ಗ್ರಾಮಗಳನ್ನ ತಗೊಂಡು ಇಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಅದರಿಂದ ನಮ್ಮ ಕ್ಷೇತ್ರದಲ್ಲಿ ನಿರಂತರವಾಗಿ ಕೆಲಸ ಕಾರ್ಯಗಳಾಗ್ತಾ ಇದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ನಿರಂತರವಾಗಿ ಆಗ್ತಾ ಇದೆ. ತಾವೆಲ್ಲರೂ ಕೂಡ ನೋಡ್ತಿದ್ದೀರಾ. ಇವತ್ತು 8ನೇ ದಿನ, ಇವತ್ತು ಕೊನೆಯ ದಿವಸ, 28 ಇವತ್ತು ಕೊನೆಯ ದಿವಸ. ಈ ತಿಂಗಳು ಪೂರ್ತಿ ನಾವು ನಿರಂತರವಾಗಿ ಎಲ್ಲ ಹಳ್ಳಿಗಳಿಗೂ ಕೂಡ ಪ್ರವಾಸವನ್ನು ಮಾಡಿ ವಿಶೇಷ ಅನುದಾನದ ಅಡಿ ಹಾಗೆ ಸರ್ಕಾರದ ವಿವಿಧ ಇಲಾಖೆಯಿಂದ ಬಂದಿರುವಂಥ ಅನುದಾನ ಎಲ್ಲವನ್ನು ಕ್ರೋಢೀಕರಿಸಿ ಪ್ರತ್ಯೇಕವಾಗಿ ಆ ಗ್ರಾಮಕ್ಕೆ, ಆ ಬೀದಿಗೆ ಹೋಗಿ ಅಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಚಾಲನೆಯನ್ನು ಕೊಟ್ಕೊಂಡು ಬರ್ತಾ ಇದ್ದೇವೆ. ಅದರಿಂದ ನಮ್ಮಲ್ಲಿ ನಮ್ಮ ಸರ್ಕಾರ ಗ್ಯಾರಂಟಿಗಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟ ಮಾತಿನಂತೆ ನಡೆದಿದೆಯೋ ಅಷ್ಟೇ ಪ್ರಾಮುಖ್ಯತೆಯನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಕ್ಷೇತ್ರಕ್ಕೇನೆ ವಿಶೇಷ ಅನುದಾನದಡಿ ಅತಿ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಿ ಇವತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಅವರು ನಮಗೆ ಪ್ರಾಮಾಣಿಕವಾಗಿ ಅವರು ಕೂಡ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಅದರಿಂದ ತಮ್ಮೆಲ್ಲರ ಪರವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳಿರುವಂಥ ನಮ್ಮೆಲ್ಲರ ಧೀಮಂತ ನಾಯಕರಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.